ಕೋಲಾರಲ್ಲಿ ನಾವು ತೋರ್ಸೋಣ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಾವು ತೋರ್ಸೋಣ, ಅಭಿವೃದ್ಧಿ ಏನಾಗ್ತಾ ಇದೆ, ಹೆಂಗಾಗ್ತಾ ಇದೆ ಅಂತ ಕೋಲಾರಲ್ಲಿ ಡಾಕ್ಯುಮೆಂಟ್ ಸಮೇತ ನಾವು ಕೋಲಾರಲ್ಲಿ ತೋರ್ಸೋಣ. ಕರ್ಕೊಂಬನ್ನಿ ಅವ್ರನ್ನ, ಯಾರು ಬರಕ್ಕೆ ಹೇಳಿ. ಕೋಲಾರ ಜನ ಬಂದು ಈ ಅಭಿವೃದ್ಧಿ ಏನ್ ಟೆಂಡರ್ ಆಗ್ತಾ ಇದೆ, ಯಾವ ವರ್ಕ್ಗಳಾಗ್ತಾ ಇದೆ, ಏನು ಅನ್ನೋದನ್ನ ತೋರಿಸ್ತೀವಿ. ಅವ್ರ ಗ್ಯಾರಂಟಿಗಳದ್ದು ಬೇರೆ, ನಾವು ಎಕ್ಸ್ಟ್ರಾ ಕೊಟ್ಟಿರುವಂತದ್ದು 2013ರಲ್ಲಿ ನಮ್ಮ ಬಜೆಟ್ ಇದ್ದಿದ್ದು 1.5 ಲಕ್ಷ ಕೋಟಿ. ಇವತ್ತು ನಮ್ಮ ಬಜೆಟ್ ಇರೋದು 3 ಲಕ್ಷ ಕೋಟಿ. ಇನ್ಕ್ರೀಸ್ ಆಗಿದೆ ಇಲ್ವಾ? 1.5 ಲಕ್ಷ ಕೋಟಿ 2013ರಲ್ಲಿ ಇದ್ದಿದ್ದು ಇವತ್ತು 3 ಲಕ್ಷ ಕೋಟಿಗೆ ಇನ್ಕ್ರೀಸ್ ಆಗಿದೆ ಇಲ್ವಾ? ಹೆಂಗ್ ಇನ್ಕ್ರೀಸ್ ಆಗ್ಬಿಡ್ತು? ಕಾಸು ಪ್ರಿಂಟ್ ಮಾಡ್ಕೊಂಡು ಮಾಡ್ತಾರೆ. ಇಲ್ಲಿ 3 ಲಕ್ಷ ದಾಟಿದೆ, 3 ಲಕ್ಷ ಇಟ್ಕೊಳ್ಳೋಣ, 3 ಲಕ್ಷ ದಾಟಿದೆ ಬಜೆಟ್ ನಮ್ದು. ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆಯೋ, ಪಾಪ್ಯುಲೇಷನ್ ಹೆಂಗ್ ಇನ್ಕ್ರೀಸ್ ಆಗ್ತಾ ಇದೆ, ಅದೇ ರೀತಿಯಲ್ಲಿ ನಮ್ಮ ಬಜೆಟ್ ಇನ್ಕ್ರೀಸ್ ಆಗ್ತಾ ಇದೆ, ಟ್ಯಾಕ್ಸ್ ಕಲೆಕ್ಷನ್ ಇನ್ಕ್ರೀಸ್ ಆಗ್ತಾ ಇದೆ. ಅದನ್ನ ನಾವ್ ಇವಾಗ ಗ್ಯಾರಂಟಿಗಳು ಕೊಟ್ಟಿರೋದಕ್ಕೂ ಅಭಿವೃದ್ಧಿ ಕುಂಠಿತ ಆಗಿರೋದಕ್ಕೂ ಸಂಬಂಧ ಏನಿದೆ? ಸಂಬಂಧ ಏನು ಇಲ್ಲ ಅದಕ್ಕೂ ಇದಕ್ಕೂ. ಅವ್ರು ಏನೋ ಮಾತಾಡ್ಬೇಕು ಮಾತಾಡ್ತಾವ್ರೆ, ಅದನ್ನೆಲ್ಲ ನೀವು ತಲೆನೇ ಕೆಡ್ಸ್ಕೋಬೇಡಿ.
ಸರ್, ಈಗ ಕೋಲಾರ
ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಸಾಹೇಬರು ತೀರ್ಮಾನ ತಗೊಳ್ತಾರೆ. ಇಲ್ಲಿ ಯಾರನ್ನೇ ಅಧ್ಯಕ್ಷ ಮಾಡ್ಬೇಕಂದ್ರು, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡ್ಬೇಕಂದ್ರು ಎಲ್ಲ ಶಾಸಕರನ್ನ, ನಮ್ಮ ಡಿಫಿಟೆಡ್ ಶಾಸಕರನ್ನ ಎಲ್ಲರನ್ನು ಕೇಳ್ತಾರೆ. ಎಲ್ಲರ ಒಪಿನಿಯನ್ ಏನ್ ಬರುತ್ತೋ ಆ ಒಪಿನಿಯನ್ ಮೇಲೆ ಮಾಡ್ತಾರೆ.
ಸರ್, ಇದು ನಿನ್ನೆ
ಮಾಮೂಲಿ ಅಧಿಕಾರಿಗಳ ಟಾರ್ಗೆಟ್ ಮಾಡಿ ಮಾತಾಡೋದು ಅದು ಮಾಮೂಲಿ, ಅದು ಇದ್ದೇ ಇರ್ತದೆ, ಅದು ಮಾಡ್ತಾನೆ ಇರ್ತಾರೆ. ಮಾಡ್ಬೇಕು ಅಂದ್ರೆ ಬರ್ತಾರೆ, ಮಾಡ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ.
ಸರ್, ನಿನ್ನೆ ಯಾಕೋ ಉದ್ದೇಶಪೂರ್ವಕವಾಗಿ ಮಾಡ್ದಂಗೆ.
ಪ್ರವೃತ್ತಿ ಎಲ್ಲ ಯಾಕೆ ಉದ್ದೇಶಪೂರ್ವಕವಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡುವಂಥದ್ದು?
ಇದು ನಮ್ಮ ಕೋಲಾರ ಜಿಲ್ಲೆ ದೇವಮೂಲೆಯಲ್ಲಿ ಇರ್ತಕ್ಕಂಥ ಜಿಲ್ಲೆ. ಇದು ತುಂಬಾ ಒಳ್ಳೆ ವಾಸ್ತು ಪ್ರಕಾರವಾಗಿ ಚೆನ್ನಾಗಿದೆ. ಆಮೇಲೆ ಇವಾಗ ಈ ಕಡೆ ನೋಡಿ, ನಮಗೆ ಕುಬೇರ್ ಮೂಲೆ ಕಡೆ ಬೆಟ್ಟಗಳೆಲ್ಲ ಜಾಸ್ತಿ ಇದಾವೆ. ಈ ಡೌನ್ಗೆ ಬೆಟ್ಟಗಳಿಲ್ಲ ನಮಗೆ. ಅದು 100% ವಾಸ್ತು ನಮಗೆ ಇದು. ಆ ವಾಸ್ತು ಹಂಗಿದ್ದಾಗ ಇದೇನೋ ಸ್ವಲ್ಪ ಎಲ್ಲೋ ಸ್ವಲ್ಪ ಎಡವಟ್ಟಾಗಿದೆ, ಅದು ಸ್ವಲ್ಪ ನೋಡ್ಬೇಕು. ವಾಸ್ತು ಅವ್ರನ್ನ ಯಾರಾದ್ರೂ ಕೇಳ್ಬಿಟ್ಟು ಅದನ್ನ ಸರಿಪಡಿಸೋಕೆ ಪ್ಲಾನ್ ಮಾಡ್ಬೇಕು.
ಸರ್, ಈಗ ನಮ್ಮ
ಸರ್, ಈಗ ನಿನ್ನೆ ಆಗಿದ್ದ
ನಿನ್ನೆ DFO ಹೇಳ್ತಾರೆ ಸರ್, ನನಗೆ
ಜಿಲ್ಲೆಯಲ್ಲಿ
ಸಭೆಯಲ್ಲಿ ಸರ್,
ಯಾರು ಮಾತಾಡಕ್ಕೆ ಬಿಡ್ಲಿಲ್ಲ.
ಯಾರು?
DFO ಹೇಳಿದ್ರು ಸರ್, ನಮ್ಗೆ ಯಾರಿಗೂ ಮಾತಾಡಕ್ಕೆ ಬಿಡ್ಲಿಲ್ಲ, ನಮ್ಮ ಒಪಿನಿಯನ್ ಕೇಳಬೇಕಿತ್ತು ಅನ್ನುವಂಥದ್ದು ಹೇಳಿದ್ರು ಸರ್.
ನಿಜ ಸರ್, ಮಾತಾಡ್ಲಿಕ್ಕೆ ಬಿಟ್ಟಿಲ್ಲ ನಿನ್ನೆ ಸಭೆ.
100% ನಿಜ. ಅವ್ರನ್ನ ಹೇಳೋದಕ್ಕೆ, ಅವ್ರು ಮಾತಾಡೋದಕ್ಕೆ ಬಿಡಬೇಕಾಗಿತ್ತು. ಅವ್ರು ಹೇಳೋದಕ್ಕೆ, ಅವ್ರ ಒಪಿನಿಯನ್ ಏನಿದೆಯೋ ಅದನ್ನ ಹೇಳೋದಕ್ಕೆ, ಅವ್ರು ಮಾತಾಡೋದಕ್ಕೆ ಬಿಡಬೇಕಾಗಿತ್ತು.
KDP ಮೀಟಿಂಗ್ ಅಲ್ಲಿ ಕಾಂಗ್ರೆಸ್ ಶಾಸಕರು ಅಧಿಕಾರಿ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಈ ಮೀಟಿಂಗ್ ಅಲ್ಲಿ ನಾವು ದಬ್ಬಾಳಿಕೆ ಮಾಡ್ತೀವಿ ಅಂದ್ಬಿಟ್ಟು ಇಂಡೈರೆಕ್ಟ್ ಆಗಿ ಸಮೃದ್ಧಿ ಮಂಜುರೆಡ್ಡಿ ಒಂದು ಮಾತು ಹೇಳಿದ್ರು.
sir, ಈಗ ನಿನ್ನೆ ಸಭೆಯಲ್ಲಿ ಸರ್
ಇಲ್ಲ, ಅವ್ರು ಮಾತಾಡ್ಕೋಬೋದು ಸರ್. ಅದೆಲ್ಲ ಅಧಿಕಾರಿಗಳ ಮೇಲೆ ಅವ್ರು ದಬ್ಬಾಳಿಕೆ ಮಾಡ್ತಾರೆ ಅಂತ ನಾವು ಅಧಿಕಾರಿಗಳ ಮೇಲೆ ಯಾರ ಮೇಲೆ ದಬ್ಬಾಳಿಕೆ ಮಾಡೋದಿಲ್ಲ. ನಾವು ಇರೋದನ್ನ ಮಾತಾಡಿರ್ತೀವಿ, ಇದನ್ನ ಕೇಳಿರ್ತೀವಿ. ನೀವು ಎಲ್ಲ KDP ಸಭೆಗಳಿಗೂ ನೀವು ಇರ್ತೀರಾ, ಕರೆಕ್ಟಾ ಇಲ್ವಾ? ನಾವ್ ಯಾರ ಮೇಲೆ ಬಂದ್ಬಿಟ್ಟು ದೌರ್ಜನ್ಯ ಮಾಡಿದೀವ, ದಬ್ಬಾಳಿಕೆಗಳು ಮಾಡಿದೀವ? ಇರೋದನ್ನ ಹೇಳಿರ್ತೀವಿ. ಹಂಗ ಅವ್ರು ತಪ್ಪು ಮಾಡಿದೆ, ತಪ್ಪು ಮಾಡಿದೆ ಅಂತ ಸ್ವಲ್ಪ ಜೋರಾಗಿ ಮಾತಾಡ್ತೀವಿ. ಅಷ್ಟು ಬಿಟ್ರೆ ದಬ್ಬಾಳಿಕೆಗಳು ಯಾರು ಮಾಡಲ್ಲ. ಅವ್ರಿಗೇನಾದ್ರು ಆ ಹ್ಯಾಬಿಟ್ ಇರ್ಬೋದೇನೋ, ನಮಗೆ ಗೊತ್ತಿಲ್ಲ.
ಸರ್, ಮತ್ತೆ ನಮ್ಮ ಡಿಸ್ಟಿಕ್ಕಿಗೆ ಮಿನಿಸ್ಟ್ರಿ ಪೋಸ್ಟ್ ಸಿಗೋದೀಗ ಅನುಮಾನ ಅಂತ ಒಂದು ಮುನ್ಸೂಚನೆ ಸಿಕ್ಕಿದೆ.
ಅರಣ್ಯ ಬೇಕು ಅಂತ ಯಾರು ಹೇಳಿಲ್ಲಲ್ಲ ಸರ್ ನಿನ್ನೆ.
ಹೇಗೆ ಅಂತಂದ್ರೆ, ಈಗ ನಂಜೇಗೌಡರನ್ನ ಗೋಮೂಲ ಅಧ್ಯಕ್ಷರಾಗಿ ಮಾಡಿದ್ದಾರೆ, ಮತ್ತೆ ಅವ್ರನ್ನ ಡೆಲಿಗೇಟ್ ಆಗಿ ಬೇರೆ ಕಳಿಸ್ತಾ ಇದ್ದಾರೆ.
ಶಾಸಕರ ಸಭೆಯಲ್ಲಿ ಕೂತ್ಕೊಂಡು ವೈಯಕ್ತಿಕ ಭೂಮಿ ಬಗ್ಗೆ ಮಾತಾಡ
ನಿಮ್ಮನ್ನ ಮುಂದೆ DCC ಬ್ಯಾಂಕ್ ಅಧ್ಯಕ್ಷರಾಗಿ ಮಾಡ್ತಾರೆ. ಇನ್ನ ಈ ಉಳಿದಂತ ಯಾಕೆ ಸರ್ 4 ಜನ ಶಾಸಕರಿದ್ದೀರಾ, ಒಬ್ಬರಾದ್ರೂ ಮಂತ್ರಿ ಆಗ್ಬೇಕಲ್ಲ ಸರ್?
ಪರವಾಗಿಲ್ಲ, ಒಳ್ಳೇದು. ಇಲ್ಲ, ಹೈಕಮಾಂಡ್ ಕೊಟ್ಟರೆ ತಗೊಳ್ತೀವಿ. 4 ಜನದಲ್ಲಿ ಯಾರು ಕೊಟ್ಟರು ತಗೊಳ್ತೀವಿ, ಅದೇನು ಡೌಟ್ ಏನಿಲ್ಲ. ಅದು ಬಹುತೇಕ ಅನುಮಾನ ಇದ್ರೆ ಅನುಮಾನವಾಗೇ ಇರ್ಲಿ, ಬೇಡ.
ಸರ್, ನಿಮ್ ಪಾಲಿಗೆ
ಅಲ್ಲ, ಕೊಡ್ಬೇಕಲ್ಲ
ನಿನ್ನೆ
ಏನು ಬಂದಿಲ್ಲ ಸರ್ ಇದುವರೆಗೂ.
ಸರ್. ನಿಮ್ ಈ ತರ ಅನ್ಯಾಯ ಹೇಗೆ ಅಂತ.
ಮೂರನೇ ಟರ್ಮ್ ನೀವು ಶಾಸಕರಾಗಿದ್ದೀರಾ, ಎರಡನೇದು.
ಎರಡು
ಅಲ್ಲ, ಒಂದ್ಸತಿ ಗೆಲ್ಸಿದ್ರಲ್ಲ ನೀವು ಕೂಡ ಅಷ್ಟೇ.
ಒಂದ್ಸಲ ಅವಕಾಶ ವಂಚಿತರಾದ್ರಿ.
ಅವಕಾಶ ವಂಚಿತ ನಾನೇ MLA ಆಗ್ಲೂ ಲೆಕ್ಕ, ನಾವೇ ಗೆಲ್ಸಿದ್ದು, ನಾನೇ ಲೆಕ್ಕ.
ಹೌದು, ಅದೇ ಇದುವರೆಗೆ ಏನು ಸಿಕ್ಕಿಲ್ಲ ನಿಮ್ಗೆ, ನೀವೇ ಪ್ರಬಲ ಆಕಾಂಕ್ಷಿ.
ಪ್ರಬಲ ಆಕಾಂಕ್ಷಿಯಾಗಿ ನಾನು ಇದ್ದೀನಿ, ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಆಕಾಂಕ್ಷಿಯಾಗಿದ್ದೀನಿ. ಕೊಟ್ಟರೆ ತಗೊಳ್ತೀವಿ ಅಷ್ಟೇ, ಕೊಟ್ಟರೆ ತಗೊಳ್ತೀವಿ, ಕೆಲಸ ಮಾಡ್ತೀವಿ, ಇಲ್ಲಾಂದ್ರೆ ಪರವಾಗಿಲ್ಲ ಸುಮ್ಮನೆ ಇರ್ತೀವಿ.
ಸದ್ಯಕ್ಕಂತೂ ಸಿಗಲ್ಲ ಸರ್.
ಸರ್, ಇದರಲ್ಲಿ ಒಂದು ಟ್ರಂಪ್ ಕಾರ್ಡ್ ಉಪಯೋಗಿಸ್ತವ್ರೆ.
ಬಂದ ಮೇಲೆ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ, ಎರಡು ಜಾಗ ಫೈಂಡ್ ಔಟ್ ಮಾಡಿದ್ರೆ ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ಮೀಟಿಂಗಲ್ಲಿ ತೀರ್ಮಾನ ಆಗುತ್ತೆ.
ಸರ್, ಕಾಂಗ್ರೆಸ್ ಸರ್ಕಾರ
ಅಯ್ಯೋ ಬೇಡ ಬಿಡ್ರಿ, ಯಾಕೆ ಹೇಳೋದು ನಮ್ಗಿನ್ನ ಬರುತ್ತೆ ನನಗೆ ಅಂದ್ರೆ ಹಂಗೆ ಹಿಂಗೆ ಬರೋದಿಲ್ಲ. ಸುರ್ಜೇವಾಲಾ ಅವರು ನಮ್ಮ ಪಕ್ಷದ ಹಿರಿಯರು ಪ್ಲಸ್ ನಮ್ಮ ರಾಜ್ಯದ ಉಸ್ತುವಾರಿಗಳು.
ರಾಜ್ಯ ಉಸ್ತುವಾರಿ.
JDS ಪಕ್ಷ ಯಾರ ಕೈಗೊಂಬೆನಲ್ಲಿದೆ?
ಬಿಜೆಪಿ.
ಬಿಜೆಪಿ ಕೈಗೊಂಬೆನಲ್ಲಿ ಇದೆಯಲ್ಲ. ನಾವೇನಾದ್ರು ಬೇರೆಯವ್ರ ಪಕ್ಷ, ಬೇರೆ ಯಾವ್ದನ್ನ ಪಕ್ಷದವ್ರ ಜೊತೆ ನಾವೇನು ಕೈಗೊಂಬೆ ಇದೆ? ನಮ್ಮ ಪಕ್ಷದ ನಾಯಕರ ಜೊತೆ ನಾವು ಮಾತಾಡ್ತೀವಿ, ಅವ್ರ ಜೊತೆ ನಾವ್ ಇರ್ತೀವಿ. ಇವ್ರು JDS ಅವರು ಬಿಜೆಪಿ ಕೈಗೊಂಬೆ ಆಗ್ಬಿಟ್ಟಿದೆ. ಅವ್ರು ಹೇಳ್ದಂಗೆ ಕೇಳ್ಬೇಕು. ನೆಕ್ಸ್ಟ್ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಇವ್ರಿಗೆ ಏನು ಇಲ್ದಂಗೆ ಮಾಡ್ಬಿಡ್ತಾರೆ. ಬಿಜೆಪಿ ಅವ್ರ ಬಗ್ಗೆ ಗೊತ್ತಿಲ್ವಾ ನನಗೆ? ಇವತ್ತು ಹೇಳ್ತೀನಿ ನೋಡಿ, ನನಗೆ ಹೈಯೆಸ್ಟ್ ಆಗಿ ಸ್ನೇಹಿತರಿರೋದು ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿ ಇರೋ ಜಾಸ್ತಿ ನನ್ನ ಹತ್ರ ಸ್ನೇಹಿತರಿರೋದು. ನಾನು ಇರೋದು ಹೇಳ್ತೀನಿ, ನಾನು ಏನ್ ಕೇಳಿ ಮಾಡಲ್ಲ. ನಾನು ಹೈಯೆಸ್ಟ್ ಸ್ನೇಹಿತರಿರೋದು ಡೆಲ್ಲಿ ಲೆವೆಲ್ವರೆಗೂ ಸ್ನೇಹಿತರಿರೋದು ಅಂದ್ರೆ ನನಗೆ ಬಿಜೆಪಿ ಅವರೇ. ಅಂದ್ರೆ ಅವ್ರ ಬಗ್ಗೆ ಏನು, ಹೆಂಗೆ, ಯಾವ ತರ, ಏನ್ ಮೆಂಟಾಲಿಟಿ ಎಲ್ಲ ಗೊತ್ತಿದೆ ನನಗೆ. ಇವರು ಏನು ಅನ್ನೋದು ನೆಕ್ಸ್ಟ್ ಮುಂದಿನ ದಿನದಲ್ಲಿ JDS ಅವ್ರಿಗೆ ಗೊತ್ತಾಗುತ್ತೆ, ಬಿಜೆಪಿ ಅವರು.
ನಿಖಿಲ್ ಕುಮಾರಸ್ವಾಮಿ ಬಂದ್ಮೇಲೆ
ಸರ್, ಈಗ ಜಿಲ್ಲಾ ಪಂಚಾಯತ್
ಇವಾಗ ಪಟ್ಟಣ ಪಂಚಾಯತ್ ಎಲೆಕ್ಷನ್ ಎಲ್ಲ ಅನೌನ್ಸ್ ಮಾಡಿದಾರಾ? 4 ಎಂಟೈರ್ ರಾಜ್ಯದಲ್ಲಿ 4 ಪಟ್ಟಣ ಪಂಚಾಯತ್. ಭಯ ಇದೆಯಾ ನಮಗೆ? ಭಯ ಇದೆ ಏನಕ್ಕೆ ಅನೌನ್ಸ್ ಮಾಡ್ತಾ ಇದ್ದೀವಿ? ಇದಾದ್ಮೇಲೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮಾಡ್ತೀವಿ, ನೆಕ್ಸ್ಟ್ ಗ್ರಾಮ ಪಂಚಾಯತಿಗಳಾಗ್ತವೆ, ನೆಕ್ಸ್ಟ್ ನಗರಸಭೆಗಳು ಎಲೆಕ್ಷನ್ಸ್ ಆಗ್ತವೆ. ಆಯಾ ಟೈಮ್ ಪಟ್ಟಂಗೆ ಅವೆಲ್ಲ ಆಗ್ತಾ ಇರ್ತವೆ.
ಹೇಗಿದೆ ಅನ್ಸುತ್ತೆ ಸರ್?
ಅವ್ರದ್ದೇನು ಎಫೆಕ್ಟ್ NDA ತಮ್ಗೇನು?
ಏನು ಪ್ರಾಬ್ಲಮ್ ಇಲ್ಲ, ಯಾವುದೋ ತೊಂದರೆ ಇಲ್ಲ.
ಜನಾಭಿಪ್ರಾಯ ಹೇಗಿದೆ ಅನ್ಸುತ್ತೆ ಸರ್? ಜನಾಭಿಪ್ರಾಯ ಹೇಗಿದೆ ಅನ್ಸುತ್ತೆ ಸರ್?
ಜನಾಭಿಪ್ರಾಯ ತುಂಬಾ ಚೆನ್ನಾಗಿದೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಚೆನ್ನಾಗಿದೆ, ಸಿದ್ದರಾಮಯ್ಯನವರ ಪರವಾಗಿ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಗಳಿಗೆ ಒಳ್ಳೆಯಾಗುವಂತ ಕೆಲಸಗಳು ಮಾಡಿರುವಂತ ಚರಿತ್ರೆ ಸಿದ್ದರಾಮಯ್ಯ ಆಗಿದೆ. ಅದರಿಂದ ಜನಗಳಿಗೆ ಒಳ್ಳೆ ಕಾಂಗ್ರೆಸ್ ಮೇಲೆ ಅಭಿಮಾನ ಇದೆ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇದೆ.
ಸರ್, JDS ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಜಿಲ್ಲೆಗೆ ಬಂದೋದ್ರು.
ನಮಗೆ ದಮ್ಮು ತಾಕತ್ತು ನಮ್ಗೇನೂ ಇಲ್ಲ, ಅವ್ರಿಗೆಲ್ಲ ತಾಕತ್ತು ಎಲ್ಲ ದಮ್ಮು ಎಲ್ಲ ಚೆನ್ನಾಗಿದೆ. ಅದಕ್ಕೆ ಮೂರ್ ಸಲ ಮೂರ್ ನಾಮ ಹಾಕಿದ್ದಾರೆ. ನಾಲ್ಕನೇ ಸತಿ ಯಾವ ನಾಮ ಹಾಕ್ತಾರೋ ನೋಡ್ಬೇಕು ಅವ್ರಿಗೆ. ಅವ್ರ ದಮ್ಮು ತಾಕತ್ತು 3 ಸರಿ 3 ಎಲೆಕ್ಷನ್ ಅಲ್ಲಿ ತೋರಿಸಿದ್ದಾರೆ, ಅವ್ರ ತಾಕತ್ತು ಅವ್ರ ದಮ್ಮು ಏನು ಅಂತ ತೋರಿಸಿದ್ದಾರೆ. ನಾಲ್ಕನೇ ಎಲೆಕ್ಷನ್ ಅಲ್ಲಿ ಅವ್ರ ದಮ್ಮು ತಾಕತ್ತು ಎಲ್ಲಿ ನೋಡಿರ್ಬೇಕು ನೋಡೋಣ, ಕಾದು ನೋಡೋಣ ಅವ್ರ ದಮ್ಮು ತಾಕತ್ ಬಗ್ಗೆ.
CM ಯಾವಾಗ ಕರ್ತೀವಿ ಸರ್? ಕೋಲಾರಕ್ಕೆ CM ಯಾವಾಗ ಕರೆಸ್ತೀವಿ ಸರ್?
CM ನ ಕರ್ಸ್ಕೋಬೇಕು, ಹೇಳ್ಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ಬೇಕು.
ಇಲ್ಲ ಸರ್, ಇದು
ಓಕೆ ಸರ್, ಆಯ್ತು.
ಅವ್ರ ಜಾತಿನ ಅವ್ರು ಮುಂದಿಟ್ಕೊಂಡು ಮಾತಾಡೋದ್ರಲ್ಲಿ ತಪ್ಪೇನಿದೆ? ಮಾತಾಡ್ಲಿ. ಅವ್ರ ಜಾತಿನ ಅವ್ರು ಮುಂದಿಟ್ಕೊಂಡು ಮಾತಾಡೋದು ಅದು ಅವ್ರ ಪದ್ಧತಿ, ಅವ್ರ ಸಿದ್ಧಾಂತ.
ಅಲ್ಲ, ಅನ್ಯಾಯ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಅವ್ರು ಪ್ರತಿಯೊಂದರಲ್ಲೂ ಅನ್ಯಾಯ ಆಗ್ತಾ ಇದೆ ಜನಕ್ಕೆ.
ಇಲ್ಲ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ, ದಲಿತರಿಗೂ ಅನ್ಯಾಯ ಆಗ್ತಾ ಇಲ್ಲ, ಜನರಲ್ಗೂ ಅನ್ಯಾಯ ಆಗ್ತಾ ಇಲ್ಲ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ. ಸರ್ಕಾರದಲ್ಲಿ ಯಾರ್ಯಾರಿಗೆ ಏನೇನು ಸವಲತ್ತುಗಳು ಸಿಗಬೇಕು ಆ ಸವಲತ್ತುಗಳೆಲ್ಲ ಅವ್ರವ್ರ ಇದಕ್ಕೆ ಅವ್ರಿಗೆ ಸಿಗ್ತಾನೆ ಇದೆ. ಯಾರಿಗೇನು ಅನ್ಯಾಯ ಆಗಿರೋದೇನು ಇಲ್ಲ. ಅವರು ಹೇಳ್ಕೊಂಡ್ರೆ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ನೀವೇನು ಅನ್ನೋದನ್ನು.
ಅಲ್ಲ, ನಿನ್ನೆ ಜಿಲ್ಲಾ ಪಂಚಾಯತ್ ಸ್ಟೇಟ್ಮೆಂಟ್ ಕೂಡ ಸರ್, ಕೆಲವು ದುಷ್ಟಶಕ್ತಿ ಸೇರ್ಕೊಂಡು ನಮ್ಮ ಜಿಲ್ಲೆ ಶಾಸಕರನ್ನ ಟಾರ್ಗೆಟ್ ಮಾಡ್ಬಿಟ್ಟಿದ್ದಾರೆ.
ನಮ್ ಬೆಳೆಯಕ್ ಬಿಡ್ತಲ್ಲ, ಎಲ್ಲದ್ರಲ್ಲೂ ಅಡ್ಗಾಲ್ ಹಾಕ್ತವ್ರೆ ಅಂತ ಹೇಳ್ಬಿಟ್ಟು ಅಂದ್ರೆ ಇಂಡೈರೆಕ್ಟ್ ಆಗಿ ನಿಮ್ ಟೀಮ್ ಅಂತ.
CM Muniyappa ಅವ್ರನ್ನ ಅದು ಅಭ್ಯರ್ಥಿ ಮಾಡ್ತೀನಿ ಕರ್ಕೊಂಡು ಹೋಗಿ ಅವ್ರು ಮೋಸ ಮಾಡಿದ್ರು ಅವ್ರಿಗೆ.
CM Muniyappa ಅವ್ರನ್ನೇ ಕೇಳಿ ಹೋಗಿ, ಅವ್ರನ್ನ ಅಭ್ಯರ್ಥಿ ಮಾಡಕ್ ಹೋಗಿ ಮೋಸ ಆಯ್ತಾ, ಅವ್ರಿಗೆ ಒಳ್ಳೇದಾಯ್ತಾ ಏನು ಅಂತ CM ಮುನಿಯಪ್ಪನವ್ರನ್ನೇ ಕೇಳಿ ಹೋಗ್ಬಿಟ್ಟು ಅವರೇ ಕೇಳಿದ್ರೆ ಅವರೇ ಹೇಳ್ತಾರೆ ಮಾಹಿತಿ ಏನು ಅನ್ನೋದನ್ನ.
ಅಲ್ಲ, ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ಬಿಟ್ರು ಅಂತ ಹೇಳಿ, ನಡು ನೀರಲ್ಲಿ ಕೈ ಬಿಟ್ರು ಅಂತ.
ಸರ್, ನಿನ್ನೆ JDS ಶಾಸಕರಿಗೆಲ್ಲ ಬಂದು thanks ಕೊಟ್ಟರು ಸರ್ SN ಅವರು. ನಿಮಗೆ ನಂಜೇಗೌಡರಿಗೆ ಮಾತಾಡಿಸ್ಲೇ ಇಲ್ಲ ಅವರು, Thanks ಕೊಡಲಿಲ್ಲ ಒಂದು.
ಅವರು ಮಾತಾಡ್ಸಿಲ್ಲ ನಮ್ಮನ್ನ. ಮಾತಾಡದೇ ಇರೋದು ತುಂಬಾ ಒಳ್ಳೆ ಕೆಲಸ ಅಂತ ನಾನು ಅನ್ಕೊಂಡಿದ್ದೀನಿ.
ಯಾಕೆ ಸರ್?
ಒಳ್ಳೇದು, ಬೇಡ ಮಾತಾಡೋದು ಬೇಡ ನಮಗೆ.
ಅಲ್ಲ,
ಅವ್ರ ಕೆಲಸದಲ್ಲಿ ಅವ್ರು ಇರ್ಲಿ, ನಮ್ಮ ಕೆಲಸದಲ್ಲಿ ನಾವಿರ್ತೀವಿ. ಮಾತಾಡದೇ ಇರೋದೇ ಒಳ್ಳೇದು ನಮ್ಗೆ.
ಒಂದೇ ಪಕ್ಷದವರಲ್ಲ ಸರ್.
ಹೌದು, ಒಂದೇ ಪಕ್ಷದಾದ್ರೂ ಪರವಾಗಿಲ್ಲ, ಏನು ತೊಂದರೆ ಏನೂ ಇಲ್ಲ. ಅವ್ರ ಪಾಟಿಗೆ ಅವ್ರು ಇರ್ಲಿ, ನಮ್ಮ ಪಾಟಿಗೆ ನಮ್ಮ ಮಾತಾಡಬೇಕು ಅಂತ ಏನು ಇಲ್ವಲ್ಲ.
ಚುನಾವಣೆ ಸಂದರ್ಭದಲ್ಲಿ ಒಂದಾಗ್ತೀರಾ ಸರ್ ನೀವೆಲ್ಲ?
ಯಾರು ಚುನಾವಣೆ ಬಂದಾಗ ನೋಡೋಣ. ಆ ಟೈಮ್ ಚುನಾವಣೆ ಸಂದರ್ಭದಲ್ಲೂ ಏನಕ್ಕೆ ಒಂದಾಗಬೇಕು? ಅವ್ರು ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ, ನಾವು ಕೋಲಾರಲ್ಲಿ ಇರ್ತೀವಿ. ಏನಕ್ಕೆ ಒಂದಾಗಬೇಕು? ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾರೆ, ನಮ್ಮ ಕೆಲಸ ನಾವು ನೋಡ್ಕೊಳ್ತೀವಿ.
ಸರ್, ಈಗ ಉಸ್ತುವಾರಿ ಸಚಿವರು KDP ಸಭೆ ಮಾಡಿದಾಗ ನಾರಾಯಣ ಸ್ವಾಮಿ ಅವ್ರು ಕಾಣಿಸ್ಕೊಂಡಿಲ್ಲ ಸರ್. ಈ JDS ಅವರು
ವಿಶೇಷ.
ಪ್ರಕಾರವಾಗಿ SN Narayana ಸ್ವಾಮಿ ಅವರು 2 ವರ್ಷದಿಂದ ಒಂದೋ ಎರಡು ಮೀಟಿಂಗು ಬಂದಿದ್ದಾರೆ. KD ಸಭೆಗೆ ಒಂದಿಲ್ಲ ಬಂದಿದ್ದಾರೆ, ಒಂದಕ್ಕೋ ಎರಡಕ್ಕೋ
ಬಂದು ಹಂಗೆ ಹೋದ್ರು, ಬಂದು ಹಂಗೆ ಹೋದ್ರು ಸರ್.
ಒಂದ್ಸಲ ಬಂದಿದ್ದಾರೆ ಸರ್.
ಬಂದು ಹೋಗಿದ್ದಾರೆ ಅಷ್ಟೇ, ಬಂದು ಹೋಗಿದ್ದಾರೆ. ಅದಾದ್ಮೇಲೆ ಯಾವುದು KDPಗೆ ಬಂದಿಲ್ಲ. ನಮ್ಮ ರೂಪಮ್ನವರು 2 ಮೀಟಿಂಗ್ ಏನೋ ಬಂದಿರ್ಬೇಕಷ್ಟೇ. ಫಸ್ಟ್ ಒಂದು, ಇವಾಗ ಮೊನ್ನೆ ಇದಕ್ಕೆ ಬಂದು ಸ್ವಲ್ಪ ಹೊತ್ತಿದ್ದು ಬಂದು ಹೋದ್ರು.
ಮೊನ್ನೆ ಸುರ್ಜೇವಾಲ ಅವರು ಇದ್ದಾಗ,
2 ಮೀಟಿಂಗ್ ಅವರು ಬಂದಿರ್ಬೇಕಷ್ಟೇ. ನಾನು ಎಲ್ಲ ಮೀಟಿಂಗು ಅಟೆಂಡ್ ಮಾಡಿದ್ದೀನಿ, ಯಾವ ಮೀಟಿಂಗು ನಾನು ಮಿಸ್ ಮಾಡಿಲ್ಲ, ಎಲ್ಲ ಮೀಟಿಂಗು ಮಾಡಿದ್ದೀನಿ. ಅವ್ರವ್ರ ವೈಯಕ್ತಿಕ ಅದೆಲ್ಲ, ಅವ್ರು ಬರ್ಬೋದು ಇಲ್ಲ ಹೋಗ್ಬೋದು, ನಾವು ಹೇಳೋಕ್ಕಾಗೋದಿಲ್ಲ ಅದನ್ನೆಲ್ಲ.
ಯಾಕಂದ್ರೆ ಅವರು ಉಸ್ತುವಾರಿ ಸಚಿವರು ಬದಲಾವಣೆ ಮಾಡಿ ಅಂತ ಹೇಳಿ ಕೂಡ ದೂರು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಕೇಳ್ಬೋದೇನೋ, ನನ್ಗೆ ಗೊತ್ತಿಲ್ಲ, ಕೇಳ್ಬೋದು. ಅವ್ರವ್ರು ಕೇಳೋದು ಅವ್ರವ್ರ ಹಕ್ಕು, ಕೇಳಲಿ.
ಸರ್, ಈ ಮೆಡಿಕಲ್ ಕಾಲೇಜ್.